Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆಯಿಂದನೇ ಡೈಲಿ ರುಟೀನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆನೇ ಅಂಗಡಿಗೆ ಹೋಗ್ತಾ ಇವತ್ತಿನ ನಮ್ಮ ಮನೆಯ ಡೈಲಿ ರುಟೀನ್ ನೀವು ಎಲ್ಲರಿಗೋಸ್ಕರ ಶೇರ್ ಮಾಡ್ತಾ ಸೊ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಎರಡು ಮೂರು ದಿವಸ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡಿದ್ದೀನಿ. ಸೊ ಪೂರ್ತಿ ಬ್ಲಾಗ್ಸ್ನ ನೋಡಿ. ಫುಲ್ ಈ ರೀತಿಯಾಗಿ ಐಟಮ್ಸ್ ಎಲ್ಲ ಜೋಡಿಸಿ ಆಗಿ ಕಸ ಎಲ್ಲ ಗುಡಿಸಿ ನೀರು ಹಾಕಿದ್ದೀನಿ ಬಾಗಿಲಿಗೆ. ನಿನ್ನೆ ಲೇಸ್ ಐಟಮ್ಸ್ ಎಲ್ಲ ಬಂತು, ಮೊನ್ನೆ ಜ್ಯೂಸ್ ಐಟಮ್ಸ್ ಬಂತು. ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟಿದ್ದೀನಿ. ಏನು ಜೋಡಿಸೋ ಅಷ್ಟಿಲ್ಲ ಇವತ್ತು ಕೆಲಸ. ಏನಾನ ಐಟಮ್ ಖಾಲಿ ಆದ್ರೇ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ ನನಗೆ. ಯಾಕಂದರೆ ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳೋದು, ಜೋಡಿಸ್ಕೊಳ್ಳೋದು ಆ ಥರ ಇರುತ್ತೆ. ನೋಡಿ, ಎಲ್ಲ ಆಲ್ಮೋಸ್ಟ್ ಎಲ್ಲ ಐಟಮ್ಸ್ನು ಜೋಡಿಸಿದ್ದೀನಿ. ಇನ್ನು ಬೆಳಿಗ್ಗೆ ಬಂದು ಕೂಡ ನಾನು ಬೇಗನೆ ಪೂಜೆ ಮಾಡ್ಕೊಂಡಿದ್ದೀನಿ. ಇವಾಗಷ್ಟೇ ಅಂಗಡಿಯಿಂದ ಬಂದು ಟೀ ಮಾಡ್ಕೊಳ್ಳೋಣ ಅಂಥೇಳಿ ಟೀ ಮಾಡ್ಕೊತಾ ಇದ್ದೀನಿ. ಸೊ ನಾನು ಟೀ ಸುಮ್ಮನೆ ಪ್ಲೇನ್ ಟೀ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿಯಾಗಿ ಮಸಾಲ ಟೀ ಮಾಡ್ಕೊಳ್ಳೋಣ ಅಂಥೇಳಿ. ಮಸಾಲ ಟೀಗೆ ನಾನು ಯಾವಾಗೂ ಅಷ್ಟೇ ಏಲಕ್ಕಿ ಸ್ವೀಟ್ಗೆ ನಾನು ಹಾಕಿ ಸಿಪ್ಪೆ ಬಿಸಾಕ್ದಿರ ಹಂಗೆ ಎತ್ತಿಕ್ಕಿರ್ತೀನಿ. ಸೊ ನೀವು ಟೀ ಡಬ್ಬದಲ್ಲಿ ಹಾಕಿಟ್ಕೊಂಡಿರ್ಬೋದು, ಇಲ್ಲ ಸಿಪ್ಪೆನೇ ಒಂದು ಸ್ವಲ್ಪ ಸಕ್ಕರೆನ ಹಾಕಿ ಪುಡಿ ಮಾಡಿ ಇಟ್ಕೊಂಡ್ರು ಕೂಡ ಆಗುತ್ತೆ. ನಾನಿಲ್ಲಿ ಎರಡು ಸಿಪ್ಪೆ ಹಾಕಿದ್ದೀನಿ ಏಲಕ್ಕಿದು. ಹಾಗೆ ಸ್ವಲ್ಪ ಶುಂಠಿ ನುಣ್ಣಗೆ ಜಜ್ಜಿ ಹಾಕ್ತಾಯಿದ್ದೀನಿ. ಸೊ ಇದು ಹಾಕಿ ಚೆನ್ನಾಗಿ ಒಂದು ಐದು ನಿಮಿಷ ಕುದಿಸ್ಕೋಬೇಕು. ಈ ರೀತಿ ಕುದಿಸ್ಕೊಳ್ಳೋದ್ರಿಂದ ಒಳ್ಳೆ ಫ್ರೇಗ್ರೆನ್ಸ್ ಇರುತ್ತೆ ಮತ್ತು ತುಂಬಾ ರುಚಿಯಾಗಿರುತ್ತೆ ಈ ರೀತಿ ಟೀ ಮಾಡ್ಕೊಳ್ಳೋದ್ರಿಂದ. ಸೊ ಟೀ ಜಾಸ್ತಿ ಇಷ್ಟಪಡೋರಿಗೆ ಈ ರೀತಿಯಾಗಿ ಪ್ಲೇನ್ ಟೀಗಿಂತ ಈ ರೀತಿಯಾಗಿ ಮಸಾಲ ಟೀ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ತಲೆನೋವು ಏನಾನ ಇದ್ದರೂ ಕೂಡ ಮಾಯ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಎರಡು ಗ್ಲಾಸಲ್ಲಿ ಹಾಕಿ ನೊರೆ ಬರೋವರೆಗೂ ಈ ರೀತಿ ಶೇಕ್ ಮಾಡ್ಕೊಳ್ಳಿ, ಅವಾಗ ಇನ್ನೂ ಅಷ್ಟು ರುಚಿಯಾಗಿರುತ್ತೆ. ಇನ್ನು ನನಗೆ ಅಂಥೇಳಿ ಇವಾಗ ಮಸಾಲ ಟೀನ ಮಾಡ್ಕೋತಾ ಇದ್ದೆ. ಸೊ ಹಾಗೆ ನಿಮ್ಗೂ ಕೂಡ ತೋರ್ಸೋಕ್ಕಾಗತ್ತೆ ಅಂಥೇಳಿ ಇವತ್ತು ಏಲಕ್ಕಿ ಶುಂಠಿ ಹಾಕಿ ಟೀ ಮಾಡಿದ್ದೀನಿ. ಇವತ್ತು ಗುರುವಾರ ಆಯ್ತಲ್ವ, ಹಾಗಾಗಿ ಅಂಗಡಿ ರಜೆ ಆಯಿತು. ನಾನು ಕೂಡ ಮನೆಯಲ್ಲೇ ಇದ್ದೀನಿ. ಇವಾಗ ಮಕ್ಕಳಿಗೆ ಸ್ಕೂಲಿಗೆ ಕಳಿಸ್ಕೊಟ್ಬಿಟ್ಟು ಇನ್ನು ಮತ್ತೆ ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ. ಮನೆ ಕೆಲಸ ಎಲ್ಲನೂ ಬೇಗ ಬೇಗನೆ ಕ್ಲೀನಿಂಗ್ನ ಮುಗಿಸ್ಕೋಬೇಕು. ಮನೆಯಿಂದ ಮತ್ತೆ ಇವತ್ತು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ಆ ಗುರುವಾರ ಮನೆಯಲ್ಲೇ ಇದ್ದೀನಿ. ಬೆಳಿಗ್ಗೆ ಇವಾಗ ಮಕ್ಕಳು ಸ್ಕೂಲ್ ಕಳಿಸಿದ್ದಾಯಿತು. ಸೊ ಇವಾಗ ಕ್ಲೀನಿಂಗ್ ಸ್ಟಾರ್ಟ್ ಆಗುತ್ತೆ. ಸಂಜೆವರೆಗೂ ಕ್ಲೀನಿಂಗ್ ಕ್ಲೀನಿಂಗ್. ಬೆಳಿಗ್ಗೆನೇ ಎಬ್ಬಿಸ್ಬಿಟ್ಟಿದ್ದಾರೆ ನಮ್ಮಮ್ಮ. ಇವಾಗ ಬೇಗ ಬೇಗನೆ ಎಲ್ಲ ಕೆಲಸನ ಮುಗಿಸಿ ಎಲ್ಲ ಕ್ಲೀನಿಂಗ್ ಮಾಡಬೇಕು. ಒಂದು ಕಡೆಯಿಂದ ಪೂಜಾ ರೂಮಿಂದ ಹಿಡಿದು ಎಲ್ಲ ಕ್ಲೀನ್ ಮಾಡಬೇಕು. ಆಚೆ ಮಾತ್ರ ರಂಗೋಲಿ ಹಾಕಿದ್ದೀನಿ ಅಷ್ಟೇ. ಸೊ ಬನ್ನಿ, ಬೇಗ ಬೇಗನೆ ಹಾಸಿಗೆ ಎಲ್ಲ ನೋಡಿ ಮಡಚಿ ಇಟ್ಟಿದ್ದೀನಿ. ಎಲ್ಲ ಫಸ್ಟು ಆ ರೂಮಿಂದ ಕ್ಲೀನ್ ಮಾಡಿಕೊಂಡು ಎಲ್ಲ ಕ್ಲೀನ್ ಆದಮೇಲೆ ತೋರಿಸ್ತೀನಿ. ಬಟ್ ಇವಾಗ ಮನೆ ಡೀಸೆಂಟ್ ಯಾವ ಥರ ಇದೆ ಅಂತೇಳಿ ತೋರಿಸ್ತೀನಿ ನಿಮಗೆ, ಎಷ್ಟು ಗಲೀಜಾಗಿದೆ ಅಂತೇಳಿ. ಎಲ್ಲ ಫ್ಯಾನಿಂದ ಹಿಡಿದು ಪ್ರತಿಯೊಂದು ಕ್ಲೀನ್ ಮಾಡಬೇಕು. ಸೊ ಡೀಪ್ ಕ್ಲೀನಿಂಗ್ ನಾನು ಮಂತ್ಲಿ ಒನ್ ಟೈಮ್ ಕ್ಲೀನಿಂಗ್ನ ಮಾಡ್ತೀನಿ. ದೇವ್ರ ಮನೆಯೂ ಕೂಡ ಕ್ಲೀನ್ ಮಾಡಬೇಕು. ನೋಡಿ, ಇಲ್ಲಿ ಆಚೆ ಮಣಿ ಪ್ಯಾಂಟ್ ಎಲ್ಲನೂ ಫುಲ್ಲು ಕ್ಲೀನ್ ಮಾಡಿ ಧೂಳೆಲ್ಲ ಫುಲ್ಲು, ಅಂದರೆ ಪೂಜೆದೆಲ್ಲನೂ ಇಲ್ಲಿ ಊದ್ಬತ್ತಿದೆಲ್ಲ ಬೀಳ್ತಾ ಇರುತ್ತೆ, ಹಾಗಾಗಿ ಅದು ಕ್ಲೀನ್ ಮಾಡಬೇಕು. ಮತ್ತು ಹಾಸಿಗೆ ಎಲ್ಲ ಮಡಚಿಟ್ಟಿದ್ದೀನಿ, ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ತೀನಿ. ನೋಡಿ, ಇವಾಗ ಸದ್ಯಕ್ಕೆ ಮನೆ ಈ ರೀತಿಯಾಗಿದೆ ನೋಡಿ. ಫುಲ್ಲು ಇಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಫ್ಯಾನ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಧೂಳೆಲ್ಲ ಕಟ್ಕೊಂಡ್ಬಿಟ್ಟಿದೆ. ಅಂದರೆ ತುಂಬಾ ಒಂಥರ ಗೂಡು ಕಟ್ಕೊಳ್ಳುತ್ತೆ ಮನೇಲಿ, ಬೇಗ ಧೂಳಾಗುತ್ತೆ. ಅದೆಲ್ಲ ಕ್ಲೀನ್ ಮಾಡಿ ಹಾಸಿಗೆ ಎಲ್ಲ ಸೆಟ್ ಮಾಡಿ ಮತ್ತು ಆಮೇಲೆ ವ್ಲಾಗ್ಸ್ ಕಂಟಿನ್ಯೂ ಮಾಡೋದು ನಾನು. ನೋಡಿ ಮಕ್ಕಳು ಸ್ಕೂಲ್ಗೆ ಹೋದ್ರು, ಎಂಟೂವರೆ ಆಯಿತು. ಇನ್ನು ಇವಾಗಿಂದ ಸಂಜೆ ಐದಾರು ಗಂಟೆ ಆಗುತ್ತೆ ನನ್ನ ಕ್ಲೀನ್ ಮುಗಿಸೋ ಅಷ್ಟರಲ್ಲಿ. ನೋಡಿ ಎಲ್ಲ ಬಿದ್ದಿದೆ. ಮತ್ತು ಬಟ್ಟೆ ಕೂಡ ಇನ್ನೂ ಒಣಗಾಕಲಿಲ್ಲ. ಬಟ್ಟೆ ಕೂಡ ಒಣಗಾಕಿ ಇಲ್ಲೆಲ್ಲ ರಂಗೋಲಿ ಹಾಕೋಬೇಕು ಆಚೆ. ಬಟ್ಟೆಗಳು ಹಂಗೆ ಇದೆ, ಇದೆಲ್ಲ ಕ್ಲೀನ್ ಮಾಡಿ ಇದು ಫುಲ್ ಕಾಂಪೌಂಡ್ ಎಲ್ಲನೂ ತೊಳೆದು ನೋಡಿ ರಂಗೋಲಿ ಎಲ್ಲ ಹಾಕ್ತೀನಿ. ಸೊ ಎಲ್ಲ ಕೆಲಸ ಒಂದೊಂದಾಗಿ ಮಾಡ್ಕೋತೀನಿ. ಎಲ್ಲ ಕೆಲಸನೂ ಒಂದೊಂದು ಕಡೆಯಿಂದ ಬೇಗ ಬೇಗನೆ ಮುಗಿಸ್ಕೋತೀನಿ. ಇನ್ನು ಮನೆಯವರು ಇದ್ದಾರಲ್ಲ, ಅವರು ಕೂಡ ಇಲ್ಲಿ ಕಿಚನಲ್ಲಿ ಒಂದು ಸ್ವಲ್ಪ ಕೆಲಸಗಳಿದೆ, ಅವರು ಒಂದು ಅವರು ಅರ್ಧ ಕೆಲಸ ಮಾಡ್ತಾರೆ, ನಾನು ಅರ್ಧ ಕೆಲಸ ಮಾಡಿಕೊಂಡು ಬೇಗ ಬೇಗ ಮುಗಿಸೋಣ. ಟೀ ಬಿಸಿ ಆಗೋಕೆ ಇಟ್ಟಿದ್ದೆ, ಟೀ ಕೂಡ ಆಗಿದೆ. ಟೀ ಕುಡಿತಾ ಹಾಗೇನೆ ಟೀ ಕುಡ್ದಿದ ತಕ್ಷಣನೇ ಕೆಲಸಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರೆ ನಾನ್ ಸ್ಟಾಪ್ ಬೇಗ ಬೇಗನೆ ಕೆಲಸನ ಮುಗಿಸ್ಕೊತೀನಿ. ಕರೆಕ್ಟ್ ಎರಡು ಮೂರು ಅವರಲ್ಲಿ ಬೇಗ ಬೇಗನೆ ಮುಗಿಸ್ಕೊತೀನಿ ಇವತ್ತು ಕೆಲಸನ. ಸೊ ಬನ್ನಿ ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಎಲ್ಲ ಕೆಲಸನ ಮುಗಿಸ್ಕೊಂಡು ಆದಮೇಲೆ ನಾನು ಒಂದು ನಾಲ್ಕು ಗಂಟೆನೋ ಆಗಿತ್ತೇನೋ ಆವಾಗ ಪೂಜೆನ ಮಾ ಮುಗಿಸಿದ್ದೀನಿ. ಕರೆಂಟೇ ಬಂದಿರಲಿಲ್ಲ, ಗೊತ್ತಿಲ್ಲ. ಇವತ್ತು ಎಲ್ಲ ಫುಲ್ಲು ಇಡೀ ಕೆ ಆರ್ ಪುರ ಕರೆಂಟ್ ತೆಗ್ದಿದ್ರು. ಬೆಳಿಗ್ಗೆ ಒಂಬತ್ತುವರೆಗೆ ಹೋಗಿದ್ದು, ಸಂಜೆ ಏಳು ಗಂಟೆಗೇನೋ ಬಂದಿದೆ ಕರೆಂಟ್ ಇವತ್ತು. ಎಲ್ಲ ವಿಡಿಯೋ ಮಾಡಿ ಹಾಗೆ ಎತ್ತಿಕೊಂಡಿದ್ದೆ, ಯಾಕಂದರೆ ಮಧ್ಯೆ ಮಧ್ಯೆ ನಾನು ರೆಸಿಪೀಸ್ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೋಡಿ, ಗುರುವಾರ ನಾನು ಎಲ್ಲ ವಿಡಿಯೋ ಮಾಡ್ಕೊಂಡಿರೋದನ್ನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಭಾನುವಾರ ಇವತ್ತೇ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಲೇಟ್ ಆಯಿತು ಇವತ್ತಿನ ಡೈಲಿ ಬ್ಲಾಗ್ಸು ಅಪ್ಲೋಡ್ ಮಾಡೋದಕ್ಕೆ. ಎಲ್ಲ ಕೆಲಸನ ಮುಗಿಸಿ ಪೂಜೆ ಎಲ್ಲ ಆಗಿ ಮತ್ತು ಮನೆಯೆಲ್ಲನೂ ಕಿಚನಲ್ಲಿ ಚಾರ್ಜಿಂಗ್ ಹಾಕಿರ್ತೀನಿ ಒಂದು ಬಲ್ಪು, ಅದು ಅದು ಕೂಡ ಅಷ್ಟೇ. ಎಲ್ಲ ಕೆಲಸ ಮಾಡೋವರೆಗೂ ನೋಡಿ ಇಷ್ಟು ಮಾತ್ರ ಉರಿತಾ ಇದೆ. ಇವಾಗ ಅದು ಕೂಡ ಖಾಲಿ ಆಗಿಬಿಟ್ರೆ ಮತ್ತೆ ಕತ್ಲೆ ಕತ್ಲೆ ಅಂತಲೇ ಅನಿಸುತ್ತೆ ಫುಲ್ ಕಿಚನ್ ಎಲ್ಲ. ಬೆಳಿಗ್ಗೆಯಿಂದ ಕರೆಂಟ್ ಬಂದಿಲ್ಲ, ಎಲ್ಲ ಕೆಲಸನ ಮುಗಿಸ್ಕೊಂಡು ಪೂಜೆ ಕೂಡ ಆಯಿತು, ಎಲ್ಲ ಮುಗಿಸಿ ಇವಾಗ ಟೈಮ್ ಆಗಿದೆ ಫ್ರೆಂಡ್ಸ್. ಇವಾಗ ನಾಲ್ಕು ಗಂಟೆ ಆಗ್ತಾ ಬಂತು. ಸೊ ಇವಾಗ ಕೆಲಸ ಮುಗ್ದಿದೆ, ಪೂಜೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಕರೆಂಟೇ ಇಲ್ಲ, ಇನ್ನು ಮೇಲೆ ಹೋಗಿ ಬಟ್ಟೆ ಕೂಡ ಎತ್ಕೊಂಡ್ಬರ್ಬೇಕು ಇವಾಗ. ಸೊ ಆಚೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಆಯಿತು. ಎಲ್ಲ ಈ ಥರ ರಂಗೋಲಿ ಹಾಕಿ ಪೂರ್ತಿ ಮನೆ ಎಲ್ಲ ಕ್ಲೀನಿಂಗ್ ಆಯ್ತು ಇವಾಗ. ಇನ್ನು ಆಮೇಲೆ ಕರೆಂಟ್ ಬಂದಾಗ ತೋರಿಸಿ ನಾನು ಪೂರ್ತಿಯಾಗಿ ಕೆಲಸ ಮುಗ್ದಿದೆ. ಬಟ್ ಏನು ಕಾಣಿಸಲ್ಲ, ಕತ್ಲೆ ಅನಿಸುತ್ತೆ ಇಲ್ಲೆಲ್ಲ ಕಿಚನಲ್ಲಿ ಎಲ್ಲನೂ. ಮಕ್ಕಳು ಕೂಡ ಸ್ಕೂಲಿಂದ ಬರ್ತಾರೆ. ಅಂಗಡಿ ಮತ್ತು ಮನೆಗೆ ಹೋದ್ಮೇಲೆ ಇದೇ ಲೊಕ್ಸ್ನ ಕಂಟಿನ್ಯೂ ಮಾಡ್ತೀನಿ. ಪೂರ್ತಿ ಲೊಕ್ಸನ್ನ ನೋಡ್ತಾ ಇರಿ. ಹಾಗೆ ಇವತ್ತು ನಾನು ಮದುವೆ ಆಗಿದ್ದ ದಿವಸ ನಮ್ಮ ಮನೆಯವರು ಕುರ್ತೀಸ್ ಕೊಡಿಸಿದ್ರಲ್ಲ, ಅದನ್ನೇ ಇವತ್ತು ಸೊ ಹಾಕ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಸೊ ನನಗೆ ಈ ಥರ ಕಾಲರ್ ಇರೋದು ತುಂಬಾ ಇಷ್ಟ ಆಗುತ್ತೆ, ತುಂಬಾ ಇಷ್ಟಪಟ್ಟು ಈ ಟಾಪ್ನ ಇಸ್ಕೊಂಡಿದ್ದೆ, ನೋಡಿದ ತಕ್ಷಣ ಇಸ್ಕೊಂಡಿದ್ದೆ. ಸೊ ಹಾಗೆ ಇವತ್ತು ಯೂಸ್ ಮಾಡಿದ್ದೀನಿ. ಸೊ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ, ಓಕೆನಾ? ಸೊ ಬನ್ನಿ ಇವತ್ತಿನ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ನಿನ್ನೆ ಗಿರ್ಮಿಟ್ ಮಾಡಿದ್ದೆ. ನಿನ್ನೆ ಗುರುವಾರ ಮನೆಯಲ್ಲೇ ಇದ್ನಲ್ಲ, ನಿನ್ನೆ ರಜೆ ಇತ್ತು ಅಂಗಡಿಗಳೆಲ್ಲ, ಹಾಗಾಗಿ ಗಿರ್ಮಿಟ್ ಮಾಡಿ ಇದರ ವಿಡಿಯೋ ಕೂಡ ಮಾಡಿದ್ದೀನಿ ಮತ್ತು ಅಪ್ಲೋಡ್ ಕೂಡ ಮಾಡಿದ್ದೀನಿ. ಸೊ ಯಾರು ನೋಡಿಲ್ಲ ಎಲ್ಲರೂ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಾಗಿದೆ ನೋಡಿ. ನೆಕ್ಸ್ಟ್ ಡೇ ತಿಂತಾ ಇದ್ದೀನಿ ನಾನು. ಸೊ ಪಾಪು ಬರೋದು ಇನ್ನೊಂದು ಸ್ವಲ್ಪ ಟೈಮ್ ಆಗುತ್ತೆ. ಸೊ ಊಟ ಹೊಟ್ಟೆ ಹಸಿತಾಯಿತು, ಹಾಗಾಗಿ ಸ್ವಲ್ಪ ಗಿರ್ಮಿಟ್ ತಿನ್ನೋಣ ಅಂಥೇಳಿ. ತುಂಬಾ ಟೇಸ್ಟಿಯಾಗಿ ಸಖತ್ತಾಗಿದೆ. ಎರಡು ಬಾಕ್ಸ್ ತುಂಬ ಮಾಡಿದ್ದೆ. ಒಂದು ಅಮ್ಮ ಅವ್ರಿಗೆ, ಅಮ್ಮ ಮತ್ತು ಅಣ್ಣನ ಕೊಟ್ಬಿಟ್ಟು ಇನ್ನೊಂದು ಬಾಕ್ಸ್ ನಾನು ತೊಗೊಬಂದಿದ್ದೀನಿ. ಇನ್ನು ಇಷ್ಟು ಮಿಕ್ಕಿದೆ. ಬೆಳಿಗ್ಗೆ ಸ್ವಲ್ಪ ತಿಂದಿದ್ದೆ, ಇವಾಗ ಒಂದು ಸ್ವಲ್ಪ ತಿಂತೀನಿ. ಇನ್ನು ನಾನು ವಿಡಿಯೋ ಮಾಡ್ಕೊತಾ ಇದ್ದೆ, ಇನ್ನು ಸಂಜೆ ಆಗ್ತಾ ಬಂತು. ಸೊ ಅಂಜಲಿ ಮತ್ತು ಪಾಪು ಇಬ್ಬರು ಸ್ಕೂಲು, ಅಂದರೆ ಸ್ಕೂಲ್ ಪಾಪು, ಅಂಜಲಿ ಕಾಲೇಜಿಂದ. ಸೊ ಅವ್ರು ಕೂಡ ಇನ್ನು ಬಂದರು.
Two, two,
ಹಾಂ, ಎಷ್ಟು
ah,
ಬಾ, ಯಾವುದು
orange,
ದಾ
ah,
ನಾನು ತಿನ್ನಿಸ್ತೀನಿ ಊಟದ ಜೊತೆ ಬಾ.
ah, ಕೊಡು.
ಏನು ತಿಂದ್ಬಿಟ್ಟು ಆಯ್ತಾ? ಖಾಲಿ ಆಯ್ತಾ? ಹೋಗಿ ಮಲ್ಕೋ, ಹೋಗು ಹೋಗು ಹೋಗು, ಬಾ ಊಟ ಮಾಡೋಣ ಬಾ. ಸೊ ಮನೆಗೆ ಇವಾಗ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಜಸ್ಟ್ ಇವಾಗ ಬಂದ್ವಿ, ಮನೆ ಕೆಲಸ ಎಲ್ಲ ಅಂಜಲಿ ಮುಗಿಸಿದ್ದಾಳೆ. ನಾನು ನಿನ್ನೆ ಎಲ್ಲ ಮನೇಲಿ ಇದ್ನಲ್ಲ, ಎಲ್ಲ ಕ್ಲೀನಿಂಗ್ ಮುಗಿಸಿದ್ದೀನಿ. ಇವಾಗ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ಕೋಬೇಕು. ಸೊ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸೊ ಬೇಗ ಬೇಗ ಸ್ನಾನಕ್ಕೆ ನೀರಿಟ್ಟು ಆಮೇಲೆ ಫಸ್ಟ್ ಹೋಗಿ ನೀರು ತುಂಬಿಕೊಂಡ್ಬರ್ಬೇಕು. ಇವಾಗ ಸ್ನಾನಕ್ಕೆ ನೀರು ಇಟ್ಟಿದ್ದೀನಿ ಬಿಸಿ ಆಗೋ ಅಷ್ಟರಲ್ಲಿ. ಅಡುಗೆ ಕೂಡ ನಾನು ಇವತ್ತು ಚಪಾತಿ ಹಾಗೆಯೇ ತೊಗರಿ ಕಾಳನ್ನ ನೆನೆಸಿದ್ವಿ, ಊರಿಂದ ತಂದಿರೋದು. ನಿನ್ನೆ ಬೆಳಿಗ್ಗೆ, ಮೊನ್ನೆ ಸಾಯಂಕಾಲ ನೆನೆಸಿದ್ದೆ. ಚೆನ್ನಾಗಿ ಎರಡು ದಿವಸ ಫುಲ್ಲು ನೆಂದಿದೆ, ಚೆನ್ನಾಗಿ ಬೇಗ ಬೇಯಿಸ್ಕೋಬೋದು. ಇಲ್ಲಾಂದರೆ ಕೆಲವೊಂದ್ಸರಿ ನೆನೆಸಿಲ್ಲ ಅಂದರೆ ಬೇಗ ಬೇಯೋದಿಲ್ಲ ತೊಗರಿಕಾಳು. ಹಾಗಾಗಿ ಸೊ ಬನ್ನಿ ಫಸ್ಟ್ ಟೀ ಮಾಡಿ ಕುಡಿದ್ಬಿಟ್ಟು ಆಮೇಲೆ ಅಡುಗೆಲ್ಲ ಮಾಡ್ಕೊಳ್ಳೋಣ. ಹಾಗೆ ಫಸ್ಟು ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ನೋಡಿ, ಇದೇ ತೊಗರಿಕಾಳು. ಇವಾಗ ನಾನು ತೊಗರಿಕಾಳು ಎರಡು ದಿವಸ ಆಯಿತು ನೆನೆಸಿ, ಚೆನ್ನಾಗಿ ನೆಂದಿದೆ. ನಿನ್ನೆ ನೀರು ಚೇಂಜ್ ಮಾಡಿದ್ದೆ, ಮತ್ತು ಇವಾಗೂ ನೀರು ಚೇಂಜ್ ಮಾಡಿದ್ದೀನಿ. ಮತ್ತು ಅಡುಗೆ ಮಾಡ್ಕೊಂಡಾಗ ಒಂದ್ಸರಿ ನೀಟಾಗಿ ವಾಶ್ ಮಾಡಿಕೊಂಡು ಇದರದ್ದು ಹುಳಿ ಸಾಂಬಾರು ಮಸಾಲೆ ಹಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಮುಂಚೆ ಒಂದ್ಸರಿ ತೋರಿಸಿದ್ದೀನಿ ಅನ್ಕೊತೀನಿ. ಸೊ ಬನ್ನಿ ಇವಾಗ ಇದ್ರ ಸಾಂಬಾರು ಮಾಡ್ಕೊಂಡ್ಬಿಡೋಣ ಬೇಗ ಬೇಗನೆ. ಹಾಗೆ ಚಪಾತಿ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಅಂತೂ ಇನ್ನೂ ಸಖತ್ತಾಗಿರುತ್ತೆ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಚಪಾತಿ ಹಿಟ್ಟು ಕೂಡ ನೆನೆಸಿದ್ದೀವಿ, ಚಪಾತಿ ಮಾಡ್ಕೋಬೇಕು. ಹಾಗೆ ಇವಾಗ ತೊಗರಿಕಾಳು ಸಾರಿಗೆ ಅಂದರೆ ಮಸಾಲ ನಾನು ಒಂದು ನಾಲ್ಕು ಟೊಮ್ಯಾಟೊ ತೊಗೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಆರರಿಂದ ಏಳು, ಒಂದೆರಡು ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಶುಂಠಿ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಒಂದಿಷ್ಟು ಶುಂಠಿನೇ ಇದೆ. ಹಾಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಧನಿಯಾ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕೊಬ್ಬರಿ, ಇಷ್ಟಿದ್ರೆ ಸಾಕು. ಫಸ್ಟು ಇದನ್ನು ನೀರು ಹಾಕಿ ಒಂದು ಸ್ವಲ್ಪ ರುಬ್ಕೊಳ್ಳೋಣ. ನೀವು ಬೇಕಾದರೆ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡಿ ರುಬ್ಕೋಬೋದು, ನಾನು ಹಾಗೇನೆ ಹಸಿದೆ ರುಬ್ಕೊಳ್ತಾ ಇದ್ದೀನಿ. ಇವಾಗ ಪೂಜೆ ಮುಗಿಸ್ಬಿಟ್ಟು ಹಾಗೆ ಬೇಗ ಬೇಗನೆ ಎಲ್ಲ ಕೆಲಸನ ಮಾಡ್ಕೋಬೇಕು. ಸೊ ಚಪಾತಿ ಮಾಡಬೇಕು, ಅದಕ್ಕೆ ಮುಂಚೆ ಫಸ್ಟ್ ಪೂಜೆ ಎಲ್ಲ ಮುಗಿಸಿ ಆಮೇಲೆ ನಾನು ಚಪಾತಿ ಮಾಡ್ತೀನಿ.
ಇನ್ನು ನಾನು ಮಸಾಲೆ ಎಲ್ಲ ಅಡುಗೆ ಮಾಡೋದಕ್ಕಂಥೇಳಿ ರುಬ್ಬಿಟ್ಟಿದ್ದೀನಿ, ಹಾಗೆ ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ ಚಪಾತಿ ಮಾಡೋಣ ಅಂಥೇಳಿ ಅಷ್ಟು ಮಾಡಿಟ್ಟಿದ್ದೀನಿ. ಅದೆಲ್ಲ ಒಗ್ಗರಣೆ ಮಾಡೋಕೆ ಮುಂಚೆನೇ ಚೇತುಗೆ ಒಂದ್ಸಲ ಫೇಸ್ ಪ್ಯಾಕ್ ಎಲ್ಲ ಅಪ್ಲೈ ಮಾಡಿಬಿಡೋಣ ಅಂಥೇಳಿ ಇಲ್ಲಿ ಬಂದು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಅವನಿಗೆ ಗೊತ್ತಿಲ್ದಿರ ಅಂಜಲಿಯಲ್ಲಿ ವಿಡಿಯೋ ಮಾಡ್ಕೊತಾ ಇದ್ದಾಳೆ. ಇವಾಗ ನಮ್ಮ ಮನೆ ಎದುರುಗಡೆನೆ ಬೇವಿನ ಸೊಪ್ಪಿನ ಮರ ಇರೋದ್ರಿಂದ ಅದನ್ನು ಕೂಡ ನಾನು ಇಷ್ಟರಲ್ಲೇ ನಿಮಗೆ ಬೇವಿನ ಪುಡಿನ ಯಾವ ರೀತಿ ನಾನು ಮಾಡ್ಕೊಂಡಿದ್ದೆ ಅಂತೇಳಿ ಇಷ್ಟರಲ್ಲೇ ತೋರಿಸ್ತೀನಿ ಕೂಡ. ಇವಾಗ ಕೂಡ ನನ್ನ ಹತ್ರ ಖಾಲಿ ಆಗ್ತಾ ಬರ್ತಾ ಇದೆ. ಒಂದು ವರ್ಷ ಆಯಿತು ನಾನು ಅದನ್ನು ಪುಡಿ ಮಾಡಿದ್ದು. ಒಂದು ಸಣ್ಣ ಬಾಟ್ಲ್ ತುಂಬಿ ಇಟ್ಕೊಂಡಿದ್ದೆ, ಇಷ್ಟು ವರ್ಷ ಗಂಟ ಬಂತು. ನಾನು ಅವಾಗವಾಗ ಯೂಸ್ ಮಾಡ್ತಾ ಇರ್ತೀನಿ. ಸೊ ಈ ರೀತಿಯಾಗಿ ನಮಗೆ ಸ್ವಲ್ಪ ನಿಧಾನ ಆಗಿ ಗ್ಲೋ ಬಂದರೂ ಕೂಡ ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಹೋಮ್ ಮೇಡ್ ಪ್ಯಾಕ್ಗಳು. ನಾನಿವಾಗ ಚೇತುಗೆ ಬೇವಿನ ಸೊಪ್ಪಿನ ಪುಡಿನೂ ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಹಾಲು ಹಾಕಿದ್ದೀನಿ. ಇಷ್ಟನ್ನು ಗಟ್ಟಿಯಾಗಿ ಪೇಸ್ಟ್ ಮಾಡಿ ಕಲಸಿ ಅದನ್ನು ದಪ್ಪ ಲೇಯರಾಗಿ ಅಪ್ಲೈ ಮಾಡಬೇಕು. ಅಂದರೆ ಜಾಸ್ತಿ ಗುಳ್ಳೆ ಇರೋರಿಗೆ ದಪ್ಪ ಲೇಯರಾಗಿ ಅಪ್ಲೈ ಮಾಡಿ ಒಂದು ಹಾಫ್ ಆನ್ ಅವರಿಂದ ಒನ್ ಅವರ್ ಫೇಸ್ ಮೇಲೆ ಇಟ್ಕೊಂಡು ತಣ್ಣೀರಿಂದ ವಾಶ್ ಮಾಡಿ ಹಾಗೆ ಬಿಡಬೇಕು. ಅಂದರೆ ನೈಟ್ ಟೈಮ್ ಮಾಡಬೇಕು ಈ ಕೆಲಸನ. ಹಾಗೆ ತಣ್ಣೀರಿಂದ ವಾಶ್ ಮಾಡಿ ಬೆಳಿಗ್ಗೆ ಸೋಪ್ ಹಾಕಿ ವಾಶ್ ಮಾಡಿದ್ರು ಕೂಡ ಆಯ್ತು. ಕೈಯಿಂದ ಗಿಲ್ಬಿಟ್ರೆ ಅದನ್ನೆಲ್ಲನೂ ಮಾರ್ಕೆಲ್ಲ ಹಾಗೆ ಇದೋಗುತ್ತೆ, ಮತ್ತು ಗಾಯ ಎಲ್ಲ ಆಗ್ಬಿಟ್ಟಿರತ್ತೆ. ಮತ್ತು ಬೇವಿನ ಸೊಪ್ಪು ತಕ್ಷಣ ಹಚ್ಚೋದ್ರಿಂದ ಉರಿ ಕೂಡ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ನಾನು ಅವನಿಗೆ ಒಣಗಿರುವಂಥ ಪುಡಿನೇ ಯೂಸ್ ಮಾಡಿದ್ದೀನಿ. ಮತ್ತು ಕಸ್ತೂರಿ ಅರಶಿನ, ಹಾಲಿನ ಕೆನೆ ಅದೆಲ್ಲ ಯೂಸ್ ಮಾಡ್ತಾ ಇರಬೇಕು. ಡೈಲಿ ಒಂದೊಂದು ಪ್ಯಾಕ್ನ ಯೂಸ್ ಮಾಡೋದ್ರಿಂದ ಗುಳ್ಳೆಗಳು ನಿಧಾನಕ್ಕೆ ಕಡಿಮೆ ಆಗ್ತಾ ಬರುತ್ತೆ. ನಾನು ಅವಾಗವಾಗ ಯೂಸ್ ಮಾಡ್ತಾ ಇರ್ತೀನಿ, ಹಾಗಾಗಿ ನನ್ನ ಮುಖದಲ್ಲಿ ಗುಳ್ಳೆ ಆ ಥರ ಎಲ್ಲ ಬರೋದಿಲ್ಲ. ಚೇತು ಜಾಸ್ತಿ ಆದಾಗಲೇ ನನ್ನ ಹತ್ರ ಏನಾದರೂ ಪ್ಯಾಕ್ ಯೂಸ್ ಮಾಡು ಅಂತೇಳಿ ಬರ್ತಾನೆ. ಹಾಗಾಗಿ ಇನ್ಮೇಲೆ ಡೈಲಿ ಒಂದೊಂದು ಪ್ಯಾಕ್ನ ತೋರಿಸ್ತೀನಿ. ನಿಮ್ಮ ಒಟ್ಟಿಗೆ ಕೂಡ ನಾನು ಏನು ಪ್ಯಾಕ್ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ.
ಇವಾಗ ಹೋಮ್ವರ್ಕ್ ಬರೀತಾ ಇದ್ದಾನೆ ಡೈಲಿ, ಅವನ ಕೈಯಾರೆ ಬರಿಬೇಕು. ಇವಾಗ ಹೋಮ್ವರ್ಕು ಯಾರೂ ಬರೆದು ಕೊಡೋಂಗಿಲ್ಲ. ಸೊ ಅಂಜಲಿ ಎಲ್ಲ ಲೈನಿಂಗ್ ಹಾಕ್ಕೊಟ್ಟವಳೆ, ಎಲ್ಲ ಬರೀತಾ ಇದ್ದಾನೆ. ಹಾಯ್ ಮಾಡಿ. ಹಾಯ್ ಹಾಯ್ ಅಡುಗೆ ಮಾಡ್ತಾ ಇದೀವಿ, ಅದಕ್ಕೆ ಮಿಕ್ಸಿ ಸೌಂಡು.
ಊರಿಂದ ತಂದಿರುವಂಥ ತೊಗರಿ ಕಾಳು ಹಾಗೆ ಇತ್ತು, ಅದನ್ನು ಸ್ವಲ್ಪ ಜಾಸ್ತಿನೇ ನೆನೆಸಿದ್ದೀನಿ. ಇವತ್ತೊಂದು ಸ್ವಲ್ಪ ಸಾಂಬಾರು ಮಾಡೋದನ್ನು ತೋರಿಸ್ತೀನಿ, ಮತ್ತು ನೆಕ್ಸ್ಟ್ ಡೇ ಇನ್ನೊಂದು ಥರ ಬೇರೆ ಥರ ಸಾಂಬಾರು ಮಾಡ್ತೀನಿ, ಅದು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಇವತ್ತು ಮಾಡ್ತಾ ಇರೋಂಥ ತೊಗರಿ ಕಾಳಿನ ಸಾಂಬಾರು ಬಂದು ನಾನು ಕುಕ್ಕರ್ಗೆ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು ಹಾಕಿದ್ದೀನಿ. ಇನ್ನು ರುಬ್ಬಿರೋಂಥ ಮಸಾಲೆನ ಹಾಕಿ, ನಾವು ಹಸಿರು ಮಸಾಲೆನೇ ರುಬ್ಕೊಂಡಿದ್ದೀವಿ. ಎಣ್ಣೆಯಲ್ಲಿ ಕರೆಕ್ಟಾಗಿ ಒಂದು ಐದು ನಿಮಿಷ ಬಾಡಿಸ್ಕೊಂಡ್ರೆ ನಮಗೆ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೋಬೇಕು. ಸೊ ಈ ರೀತಿ ಬಾಡಿಸ್ಕೊಳ್ಳೋದ್ರಿಂದ ಸಾಂಬಾರು ಒಂದು ದಿವಸ ಎಲ್ಲ ನೆಕ್ಸ್ಟ್ ದಿವಸ ಕೂಡ ಇಟ್ಕೊ ಮಿಕ್ಕಿದ್ರು ಕೂಡ ತಿನ್ಬೋದು. ಹಾಗಾಗಿ ಮತ್ತು ತುಂಬಾ ರುಚಿಯಾಗಿರುತ್ತೆ ಈ ರೀತಿಯಾಗಿ ಮಾಡೋದ್ರಿಂದ. ನಾನು ಸ್ವಲ್ಪನೇ ಅರಿಶಿನ ಪುಡಿ ಹಾಗೆ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ನಾನು ಇನ್ನೇನು ಜಾಸ್ತಿ ಮಸಾಲ ಪುಡಿ ಏನೂ ಹಾಕ್ತಾಯಿಲ್ಲ, ಇಷ್ಟು ಮಾತ್ರ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಎಷ್ಟು ಬೇಕು ನೋಡಿಕೊಂಡು ನೀರನ್ನ ಸೇರಿಸ್ಕೋಬೇಕು. ಸೊ ನೀರನ್ನ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ, ಯಾಕಂದರೆ ನನಗೆ ಸಾರು ರೀತಿಯಲ್ಲಿ ಬೇಕು. ನೀವು ಬೇಕಾದರೆ ಗ್ರೇವಿ ರೀತಿಯಲ್ಲೂ ಕೂಡ ಮಾಡ್ಕೋಬೋದು.
ಮತ್ತು ಇಷ್ಟನ್ನು ಫ್ರೈ ಆದ ಕೂಡಲೇ ನಾನಿವಾಗ ತೊಗರಿ ಕಾಳು ಏನು ನೆನೆಸಿದ್ನೋ ಅದನ್ನು ಕೂಡ ಎಲ್ಲ ನೀಟಾಗಿ ವಾಶ್ ಮಾಡಿ ಎತ್ತಿಕೊಂಡಿದ್ದೆ. ಇದಕ್ಕೆ ನೀವು ಬೇಕಾದರೆ ಬದನೆಕಾಯಿ ಎಲ್ಲನೂ ಹಾಕಿ ಮಾಡ್ಕೋಬಹುದು. ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಹುಳಿ ಸಾಂಬಾರು ಮಾಡ್ತೀನಿ, ಅವಾಗ ತೋರಿಸ್ತೀನಿ ನಿಮಗೆ. ತೊಗರಿ ಕಾಳು ಎಲ್ಲನೂ ಹಾಕಿ ಇನ್ನು ಮಿಕ್ಸಿ ಜಾರೆಲ್ಲ ತೊಳೆದು ಅದೇ ನೀರನ್ನ ಸೇರಿಸ್ಕೊಂಡಾದಮೇಲೆ ಇದನ್ನು ಈ ಕಾಳನ್ನ ನಾವು ಸ್ವಲ್ಪ ಹಳೆ ಕಾಳಲ್ವ, ಸೊ ಅದನ್ನು ಒಂದು ನಾಲ್ಕರಿಂದ ಐದು ವಿಸಿಲ್ ಹಾಕಿಸ್ಕೋಬೇಕು. ಆವಾಗ ನಮಗೆ ಕಾಳು ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ನಾನು ಒಂದೂವರೆ ಲೋಟ ಪೂರ್ತಿಯಾಗಿ ನೀರು ಹಾಕಿದ್ದೀನಿ. ಈ ಕಾಳನ್ನ ನಾವು ಚೆನ್ನಾಗಿ ಬೇಯ್ ಬೇಯಿಸ್ಕೋಬೇಕು ಅಂದರೆ ಒಂದು ಐದರಿಂದ ಆರು ವಿಜಿಲ್ ಹಾಕಿಸ್ಕೊಂಡ್ರೆ ಬೇಳೆ ನಮಗೆ ಚೆನ್ನಾಗಿ ಬೆಂದಿರುತ್ತೆ ಕಾಳುಗಳು. ಮತ್ತು ಇದ್ರ ಜೊತೆ ಆಲೂಗಡ್ಡೆ, ಬದನೆಕಾಯಿ ಏನು ಬೇಕಾದರೂ ಹಾಕ್ಕೋಬೋದು, ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನು ಏನು ಹಾಕ್ದಿರ ಹಾಗೇನೆ ತೊಗರಿ ಕಾಳು ಹಾಕಿ ಬೇಯಿಸ್ಕೊತಾ ಇದ್ದೀನಿ.
ಇವಾಗ ತೊಗರಿ ಕಾಳನ್ನ ನಾನು ವಿಸಿಲ್ ಹಾಕಿದ್ದೀನಿ. ಕರೆಕ್ಟಾಗಿ ಒಂದು ನಾಲ್ಕರಿಂದ ಐದು ವಿಸಿಲ್ ಹಾಕಬೇಕು. ಇದು ಬೇಯೋದಕ್ಕೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಚೆನ್ನಾಗಿ ಗ್ರೇವಿ ಅಂದರೆ ಸಾಂಬಾರು ರೆಡಿ ಆಗಬೇಕು ಅಂದರೆ ಒಂದು ಐದರಿಂದ ಆರು ವಿಸಿಲ್ ಆಗಲಿ, ಆಮೇಲೆ ನಾನು ತೋರಿಸ್ತೀನಿ. ಇವಾಗ ಲಿಡ್ ಕ್ಲೋಸ್ ಮಾಡಿ ಆರು ವಿಸಿಲ್ ಹಾಕಿಸ್ಕೋತೀನಿ. ಸಾಂಬಾರು ತೊಗರಿ ಕಾಳೇನಿದೆ ಸಾಂಬಾರು ಚೆನ್ನಾಗಿ ಐದರಿಂದ ಆರು ವಿಸಿಲ್ ಹಾಕಿಸಿದ ಮೇಲೆ ಈ ರೀತಿಯಾಗಿ ಬೆಂದು ರೆಡಿಯಾಗಿದೆ. ನೀವು ಬೇಕಂದರೆ ಇದರಲ್ಲಿ ಆಲೂಗಡ್ಡೆ ಮತ್ತು ಬದನೆಕಾಯಿ ಎಲ್ಲ ಹಾಕಿ ಹುಳಿ ಸಾಂಬಾರು ಮಾಡ್ಕೋಬೋದು. ಸೊ ನಮ್ಮ ಮನೆಯವ್ರು ತಿನ್ನಲ್ಲ ಬದನೆಕಾಯಿ, ಹಾಗಾಗಿ ಬದನೆಕಾಯಿ ಹಾಕಿಲ್ಲ ಇದರಲ್ಲಿ. ಸಾಂಬಾರು ರೆಡಿ ಆಯಿತು, ಹಾಗೆ ಚಪಾತಿ ಕೂಡ ರೆಡಿ ಆಯಿತು. ಸೊ ಬನ್ನಿ ಊಟ ಮಾಡೋಣ. ಫ್ರೆಂಡ್ಸ್ ನೋಡಿ, ಇವಾಗ ನಾನು ಸಾಂಬಾರು ಮತ್ತು ಚಪಾತಿ ಜೊತೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ರೀತಿಯಾಗಿ ಸಾಂಬಾರು ಮಾಡ್ಕೊಳ್ಳಿ. ಫಸ್ಟ್ ಕೂಡ ತೋರಿಸಿದ್ದೀನಿ ಒಂದ್ಸರಿ. ಸೊ ಇವತ್ತು ಮಾಡ್ಕೊಂಡಿದ್ದೀನಿ ಅಂತ ಇವತ್ತು ಕೂಡ ಶೇರ್ ಮಾಡಿದ್ದೀನಿ. ಸೊ ಇನ್ನು ಮೇಲೆ ರೈಸ್ ಐಟಮ್ಸ್ ಎಲ್ಲ ತೋರಿಸ್ಬೇಕು. ರೈಸ್ ಐಟಮ್ಸ್ನ ನಾನು ತೋರಿಸ್ಲೇ ಇಲ್ಲ, ಬರೀ ಸಾಂಬಾರು ಐಟಮ್ಸ್ನೇ ತೋರಿಸ್ತಾ ಇರ್ತೀನಿ. ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದರೆ ಆಯಿತು.
ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಮುಗಿಸಿ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಸಿಗೋಣ. ಬಾಯ್.